Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವಂತಹ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಸಪೋರ್ಟ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ಭಾರತ ರತ್ನ ಯಾರು ಪ್ರದಾನ ಮಾಡುತ್ತಾರೆ? ಆಯ್ಕೆಗಳು: ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಗೃಹಮಂತ್ರಿ. ಸರಿಯಾದ ಉತ್ತರ ಪ್ರಧಾನಮಂತ್ರಿ. ಭಾರತ ರತ್ನ ಪಡೆದ ಅತ್ಯಂತ ಚಿಕ್ಕ ವಯಸ್ಸಿನ ವ್ಯಕ್ತಿ ಯಾರು? ಆಯ್ಕೆಗಳು: ಸಚಿನ್ ತೆಂಡೂಲ್ಕರ್, ಅಟಲ್ ಬಿಹಾರಿ ವಾಜಪೇಯಿ, ಪ್ರಣಬ್ ಮುಖರ್ಜಿ, ಯಾರೂ ಅಲ್ಲ. ಸರಿಯಾದ ಉತ್ತರ ಸಚಿನ್ ತೆಂಡೂಲ್ಕರ್. ಭಾರತ ರತ್ನ ಪಡೆದ ಮೊದಲ ಸಂಗೀತಗಾರರು ಯಾರು? ಆಯ್ಕೆಗಳು: ಎಂ ಎಸ್ ಸುಬ್ಬುಲಕ್ಷ್ಮಿ, ಆಶಾ ಭೋಸ್ಲೆ, ಶ್ರೇಯಾ ಘೋಷಾಲ್, ಲತಾ ಮಂಗೇಶ್ಕರ್. ಸರಿಯಾದ ಉತ್ತರ ಎಂ ಎಸ್ ಸುಬ್ಬುಲಕ್ಷ್ಮಿ. ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಟ್ಟು ಎಷ್ಟು ರಾಷ್ಟ್ರಪತಿಗೆ ಭಾರತ ರತ್ನ ನೀಡಲಾಯಿತು? ಆಯ್ಕೆಗಳು: ನಾಲ್ಕು, ಐದು, ಆರು, ಏಳು. ಸರಿಯಾದ ಉತ್ತರ ಐದು. ಪ್ರಥಮವಾಗಿ ಭಾರತ ರತ್ನ ಪುರಸ್ಕಾರ ಯಾವಾಗ ನೀಡಲಾಯಿತು? ಆಯ್ಕೆಗಳು: ಒಂದನೇ ಜನವರಿ ಸಾವಿರದ ಒಂಬೈನೂರ ಐವತ್ತು, ಎರಡನೇ ಜನವರಿ ಸಾವಿರದ ಒಂಬೈನೂರ ಐವತ್ನಾಲ್ಕು, ಹದಿನೆಂಟನೇ ಆಗಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಯಾವುದೂ ಅಲ್ಲ. ಸರಿಯಾದ ಉತ್ತರ ಒಂದನೇ ಜನವರಿ ಸಾವಿರದ ಒಂಬೈನೂರ ಐವತ್ತು. ಭಾರತದ ಸರ್ವೋಚ್ಚ ನಾಗರಿಕ ಪ್ರಶಸ್ತಿ ಯಾವುದು? ಆಯ್ಕೆಗಳು: ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ, ಪದ್ಮಭೂಷಣ, ಭಾರತ ರತ್ನ, ಪದ್ಮಶ್ರೀ. ಸರಿಯಾದ ಉತ್ತರ ಭಾರತ ರತ್ನ.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರಿಗೆ ಮರಣೋತ್ತರವಾಗಿ ಭಾರತ ರತ್ನ ನೀಡಿ ಗೌರವಿಸಿದೆ? ಆಯ್ಕೆಗಳು: ಕರ್ಪೂರಿ ಠಾಕೂರ್, ಮಹಾಮಾಯ ಪ್ರಸಾದ ಸಿನ್ಹಾ, ಜಗನ್ನಾಥ ಮಿಶ್ರಾ, ಯಾರೂ ಅಲ್ಲ. ಸರಿಯಾದ ಉತ್ತರ ಕರ್ಪೂರಿ ಠಾಕೂರ್. ಭಾರತ ರತ್ನ ಪಡೆದ ಪ್ರಥಮ ಕನ್ನಡಿಗ ಯಾರು? ಆಯ್ಕೆಗಳು: Pandit Bhimsen Joshi, Sir M Visvesvaraya, Professor C N R Rao, ಯಾರೂ ಅಲ್ಲ. ಸರಿಯಾದ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ. ಭಾರತ ರತ್ನವನ್ನು ಮೊದಲು ಪಡೆದವರು ಯಾರು? ಆಯ್ಕೆಗಳು: C Rajagopalachari, Sarvepalli Radhakrishnan, C V Raman, ಮೇಲಿನ ಎಲ್ಲ. ಸರಿಯಾದ ಉತ್ತರ ಮೇಲಿನ ಎಲ್ಲ. ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಎಂದು ಕರೆಯಲ್ಪಡುವ ಭಾರತ ರತ್ನ ಪುರಸ್ಕೃತರು ಯಾರು? ಆಯ್ಕೆಗಳು: ಸತ್ಯೇಂದ್ರನಾಥ್ ಬೋಸ್, ಸತೀಶ್ ಧವನ್, ವಿಕ್ರಮ್ ಸಾರಾಭಾಯ್, ಎಪಿಜೆ ಅಬ್ದುಲ್ ಕಲಾಂ. ಸರಿಯಾದ ಉತ್ತರ ಎಪಿಜೆ ಅಬ್ದುಲ್ ಕಲಾಂ. ಭಾರತ ರತ್ನ ಪ್ರಶಸ್ತಿ ಪಡೆದ ಭಾರತೀಯ ಪ್ರಜೆಯಲ್ಲದ ಮೊದಲ ವ್ಯಕ್ತಿ ಯಾರು? ಆಯ್ಕೆಗಳು: Khan Abdul Ghaffar Khan, Nelson Mandela, Mother Teresa, Dalai Lama. ಸರಿಯಾದ ಉತ್ತರ ಖಾನ್ ಅಬ್ದುಲ್ ಗಫರ್ ಖಾನ್. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಏಕೈಕ ಕೈಗಾರಿಕೋದ್ಯಮಿ ಯಾರು? ಆಯ್ಕೆಗಳು: Azim Premji, Rahul Bajaj, J R D Tata, Dhirubhai Ambani. ಸರಿಯಾದ ಉತ್ತರ ಜೆ ಆರ್ ಡಿ ಟಾಟಾ. ಭಾರತ ರತ್ನ ಪ್ರಶಸ್ತಿ ಪದಕವು ಯಾವ ಎಲೆಯನ್ನು ಹೋಲುತ್ತದೆ? ಆಯ್ಕೆಗಳು: ಮಾವು, ಪೀಪಲ್, ಹಲಸು, ಯಾವುದೂ ಅಲ್ಲ. ಸರಿಯಾದ ಉತ್ತರ ಪೀಪಲ್.
ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಗವರ್ನರ್ ಜನರಲ್ ಯಾರು? ಆಯ್ಕೆಗಳು: Sir M Visvesvaraya, C Rajagopalachari, Sir C V Raman, Bhagwan Das. ಸರಿಯಾದ ಉತ್ತರ ಸಿ ರಾಜಗೋಪಾಲಾಚಾರಿ. ಭಾರತ ರತ್ನ ಪ್ರಶಸ್ತಿಯನ್ನು ಭಾರತದ ಮೊದಲ ರಾಷ್ಟ್ರಪತಿ ಸ್ಥಾಪಿಸಿದರು. ಅವರು ಯಾರು? ಆಯ್ಕೆಗಳು: ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್, ಜವಾಹರ್ಲಾಲ್ ನೆಹರು, ರಾಜೇಂದ್ರ ಪ್ರಸಾದ್, ಯಾರೂ ಅಲ್ಲ. ಸರಿಯಾದ ಉತ್ತರ ರಾಜೇಂದ್ರ ಪ್ರಸಾದ್. ಎರಡು ಸಾವಿರದ ಇಪ್ಪತ್ನಾಲ್ಕರ ಗಣರಾಜ್ಯೋತ್ಸವದ ಮುಖ್ಯ ಥೀಮ್ ಏನು? ಆಯ್ಕೆಗಳು: ವಿಕಸಿತ್ ಭಾರತ್ ಮತ್ತು ಭಾರತ ಲೋಕತಂತ್ರ ಮಾತ್ರಕ, ವಂದೇ ಮಾತರಂ, ಸಾಮಾನ್ಯ ಜನರ ಭಾಗವಹಿಸುವಿಕೆ, ಯಾವುದೂ ಅಲ್ಲ. ಸರಿಯಾದ ಉತ್ತರ ವಿಕಸಿತ್ ಭಾರತ್ ಮತ್ತು ಭಾರತ ಲೋಕತಂತ್ರ ಮಾತ್ರಕ. ಎರಡು ಸಾವಿರದ ಇಪ್ಪತ್ನಾಲ್ಕರ ಗಣರಾಜ್ಯೋತ್ಸವದ ಮುಖ್ಯ ಚೀಫ್ ಗೆಸ್ಟ್ ಯಾರು? ಆಯ್ಕೆಗಳು: Emmanuel Macron, Abdel Fattah al Sisi, Boris Johnson, Cyril Ramaphosa. ಸರಿಯಾದ ಉತ್ತರ ಎಮ್ಯಾನ್ಯುಯಲ್ ಮ್ಯಾಕ್ರನ್. ಭಾರತದ ರಾಷ್ಟ್ರೀಯ ಧ್ವಜವನ್ನು ಯಾರು ವಿನ್ಯಾಸಗೊಳಿಸಿದರು? ಆಯ್ಕೆಗಳು: ಮಹಾತ್ಮ ಗಾಂಧಿ, ಸರ್ದಾರ್ ಪಟೇಲ್, ಬಿ ಆರ್ ಅಂಬೇಡ್ಕರ್, ಪಿಂಗಳಿ ವೆಂಕಯ್ಯ. ಸರಿಯಾದ ಉತ್ತರ ಪಿಂಗಳಿ ವೆಂಕಯ್ಯ. ಗಣರಾಜ್ಯೋತ್ಸವದ ದಿನ ಯಾರು ರಾಷ್ಟ್ರಧ್ವಜವನ್ನು ಹಾರಿಸುತ್ತಾರೆ? ಆಯ್ಕೆಗಳು: ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ಯಾರೂ ಅಲ್ಲ. ಸರಿಯಾದ ಉತ್ತರ ರಾಷ್ಟ್ರಪತಿ. ಯಾರು ರಾಷ್ಟ್ರಗೀತೆಯನ್ನು ಬರೆದರು? ಆಯ್ಕೆಗಳು: ರವೀಂದ್ರನಾಥ್ ಟ್ಯಾಗೂರ್, ಬಂಕಿಂಚಂದ್ರ ಚಟರ್ಜಿ, ಶ್ಯಾಮಲಾ ಗುಪ್ತಾ, ಮೊಹಮ್ಮದ್ ಇಕ್ಬಾಲ್. ಸರಿಯಾದ ಉತ್ತರ ರವೀಂದ್ರನಾಥ್ ಟ್ಯಾಗೂರ್.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಚರಿಸುವುದು ಎಷ್ಟನೇ ಗಣರಾಜ್ಯೋತ್ಸವ? ಆಯ್ಕೆಗಳು ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು. ಸರಿಯಾದ ಉತ್ತರ ಎಪ್ಪತ್ತೈದು.
And even when you're next to me, I feel like
ಭಾರತದ ಪ್ರಥಮ ಗಣರಾಜ್ಯೋತ್ಸವ ಯಾವಾಗ ಜಾರಿಗೆ ಬಂತು? ಆಯ್ಕೆಗಳು ಇಪ್ಪತ್ತಾರನೇ ಜನವರಿ ಸಾವಿರದ ಒಂಬೈನೂರ ಐವತ್ತು, ಇಪ್ಪತ್ನಾಲ್ಕನೇ ಜನವರಿ ಸಾವಿರದ ಒಂಬೈನೂರ ಐವತ್ತು, ಇಪ್ಪತ್ತಾರನೇ ಜನವರಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಯಾವುದೂ ಅಲ್ಲ. ಸರಿಯಾದ ಉತ್ತರ ಇಪ್ಪತ್ತಾರನೇ ಜನವರಿ ಸಾವಿರದ ಒಂಬೈನೂರ ಐವತ್ತು. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.
you don't wanna.